Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಾರನೇ ದಿನ ಭಾರ್ಗವ್ ಬೆಳಗ್ಗೆ ಮೊದಲು ಮನೆಯಲ್ಲೇ ಆಫೀಸ್ ಕೆಲಸ ಮುಗಿಸಿ ನಂತರ ಆಸ್ಪತ್ರೆಗೆ ಹೋಗಿ ಬಂದಿದ್ದ ತನ್ನ ಕಾಲಿನ ಎಕ್ಸ್ರೇ ತೆಗೆಸಲೆಂದು. ಪೂರ್ಣ ಕಂಟಿ ಮತ್ತು ಆಯುಷ್ನನ್ನು ಅವನ ಜೊತೆ ಮಾಡಿ ಕಳುಹಿಸಿದ್ದಳು. ಹಿಂದಿನ ದಿನ ಶರಾವತಿಯವರು ಹೇಳಿದ್ದ ಬುದ್ಧಿಮಾತುಗಳು ಸರಿಯಾಗಿ ಹೊಕ್ಕಿದ್ದವು ತಲೆಗೆ. ಹಾಗಾಗಿ ಅಷ್ಟೊಂದು ಬೇಸರವಿಲ್ಲದೆ ಹಾಯಾಗಿದ್ದಳು ಹುಡುಗಿ. ಬೆಳಗ್ಗೆ ಬೇಗ ಏಳುವವಳು ಮೊದಲು ಕೆಲಸಗಾರರಿಗೆ ಕೆಲಸ ವಹಿಸಿ ತಾನು ತಿಂಡಿ ಮಾಡುವತ್ತ ಗಮನ ಕೊಡುತ್ತಿದ್ದಳು. ಎಲ್ಲರಿಗೂ ಇಷ್ಟವಾಗುವಂತೆ ತಿಂಡಿ, ಜ್ಯೂಸ್ ಮಾಡಿ ಇಡುತ್ತಿದ್ದಳು. ಅಮೃತ ಪ್ರೆಗ್ನೆಂಟ್ ಆಗಿದ್ದರಿಂದ ಅವಳಿಗೆ ಹೆಚ್ಚು ಕೆಲಸ ಹೇಳುತ್ತಿರಲಿಲ್ಲ, ಮಾಡಲು ಕೊಡುತ್ತಿರಲೂ ಇಲ್ಲ. ತಾನೇ ಅವಳ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಳು. ತಿಂಡಿ ಕಾರ್ಯಕ್ರಮ ಮುಗಿದ ನಂತರ ಅಡುಗೆ. ಒಂದು ವೇಳೆ ತಾನು ಅಂಗಡಿಗೆ ಹೋಗುವುದಾದರೆ ಎಲ್ಲವನ್ನೂ ಬೇಗನೆ ಮುಗಿಸುತ್ತಿದ್ದಳು. 4 ದಿನಗಳಲ್ಲಿ ಭಾರ್ಗವ್ನ ಕಾಲಿನ ನೋವು ಕಡಿಮೆ ಆಗಿತ್ತು. ಎಕ್ಸ್ರೇ ತೆಗೆಸಿದಾಗ ಏನೂ ತೊಂದರೆ ಇಲ್ಲ ಎಂದೇ ಹೇಳಿದ್ದರು ಡಾಕ್ಟರ್. ಸ್ವಲ್ಪ ನೋವಿತ್ತು, ನಡೆಯಲು ಚೂರು ಕಷ್ಟವಾಗಿತ್ತು. ಪೂರ್ಣ ಅವನ ಕಾಳಜಿಯಲ್ಲಿ ಕಡಿಮೆ ಮಾಡಿರಲಿಲ್ಲ. ಚೇತರಿಸಿಕೊಂಡಂತೆ ಅವ ಮತ್ತೆ ತನ್ನ ಕೆಲಸಗಳಲ್ಲಿ ತೊಡಗಿದ. ಎಲೆಕ್ಷನ್ ಇದ್ದ ದಿನ ಹೆಚ್ಚೇ ವ್ಯಸ್ತವಿದ್ದ ಅಕ್ಷಯ್ನ ಜೊತೆಯಲ್ಲಿ. ಮನೆಯವರೆಲ್ಲರ ಜೊತೆಯೂ ಹೋಗಿ ವೋಟ್ ಹಾಕಿದ್ದ. ಈಗ ಅವ ಏನೇ ಮಾಡಿದರೂ ಅದು ದೊಡ್ಡ ಸುದ್ದಿಯೇ ಆಗುತ್ತಿತ್ತು. ಇದನ್ನೆಲ್ಲ ಯೋಚಿಸಿಯೇ ಶರಾವತಿಯವರು ಅವನಿಗೆಂದೇ ಪೊಲೀಸ್ ಸೆಕ್ಯೂರಿಟಿ ಕೊಡಿಸಿದ್ದರು. ಇಬ್ಬರು ಪೊಲೀಸರು ಸದಾ ಅವನ ಜೊತೆಯೇ ಇರುತ್ತಿದ್ದರು. ಪೂರ್ಣ ಕೂಡ ಅವನಿಗೆ ತನ್ನ ಆತಂಕ ತೋರಿಸಿ ಹೆಚ್ಚು ಕಿರಿಕಿರಿ ಮಾಡಲಿಲ್ಲ. ಎಲ್ಲರೂ ಅವನ ಕಾಳಜಿ ವಹಿಸುವುದು ಭಾರ್ಗವನಿಗೂ ಅರಿವಿತ್ತು. ಹಾಗಾಗಿ ಅವನು ಯಾರಿಗೂ ಹೆಚ್ಚಾಗಿ ನೋಯಿಸದೆ ಬೆಳಗ್ಗೆ ಬೇಗ ಹೋದರೆ ರಾತ್ರಿ ಹೊತ್ತಿಗೆ ಮನೆಗೆ ಬಂದಿದ್ದ ಎಲೆಕ್ಷನ್ ಮುಗಿದ ನಂತರದ ದಿನಗಳಲ್ಲಿ. ಆದರೆ ಆ ರಾತ್ರಿ ಚೂರು ತಡವಾಗಿತ್ತು ಅವ ಬರುವುದು. ಮಾರನೇ ದಿನ ಎಲೆಕ್ಷನ್ನಿನ ಫಲಿತಾಂಶ ಬರುವುದರಲ್ಲಿತ್ತು. ಅಕ್ಷಯ್ನೇ ಗೆಲ್ಲುವುದೆಂದು ಖಾತ್ರಿಯಾಗಿತ್ತು. ಹಾಗಾಗಿ ಒಂದಿಷ್ಟು ತಯಾರಿಯಲ್ಲಿ ತೊಡಗಿದ್ದರಿಂದ ತಡವಾಗಿತ್ತು. ಮನೆಗೆ ಕರೆ ಮಾಡಿ ಹೇಳಿದ್ದ ತಾನು ಬರುವುದು ತಡವಾಗುವುದು, ಊಟ ಮಾಡಿ ಎಂದು. ಹಾಗಾಗಿ ಎಲ್ಲರೂ ಊಟ ಮಾಡಿ ಮಲಗಿದ್ದರೆ ಪೂರ್ಣ ಅವನ ದಾರಿ ಕಾಯುತ್ತಿದ್ದಳು ಊಟ ಮಾಡದೆ. ಟಿವಿ ನೋಡುತ್ತಾ ಕುಳಿತಿದ್ದವಳಿಗೆ ಆಗಾಗ ಬರುತ್ತಿದ್ದ ಭಾರ್ಗವನ ಹೆಸರು ನೋಡಿ ಏನೋ ಖುಷಿಯನ್ನಿಸಿತು. ಶರಾವತಿಯವರು ಹೇಳಿದಂತೆ ಹೆಮ್ಮೆಯೂ ಅನ್ನಿಸಿತ್ತು. ಅರ್ಧ ಗಂಟೆ ಕಳೆದಾಗ ಭಾರ್ಗವನ ಕಾರಿನ ಸದ್ದಾಯಿತು. ಒಳಬಂದವ ಹಾಲ್ನಲ್ಲಿ ಉರಿಯುತ್ತಿದ್ದ ಟಿವಿ ನೋಡಿದ. ಅದರತ್ತ ಗಮನವಿಲ್ಲದೆ ಕುಳಿತಲ್ಲಿಯೇ ಮಲಗಿದ್ದಳು ಪೂರ್ಣ. ಅವಳನ್ನು ನೋಡಿ ಪಿಚ್ಚೆನಿಸಿತು.
ನನಗೋಸ್ಕರ ಕಾಯ್ಬೇಡ ಅಂದ್ರೂ ಕೇಳೋದಿಲ್ಲ ಈ ಶುಗರ್ಲೆಸ್ ಎನ್ನುತ್ತಾ ಅವಳ ಬಳಿ ಬಂದವ ಪೂರ್ಣಾ, ಪೂರ್ಣಾ ಎಂದು ಕರೆದ. ಅವನ ಧ್ವನಿಗೆ ತಕ್ಷಣ ಎಚ್ಚರವಾದವಳು ಮೇಲೆದ್ದು ಈಗ ಬಂದ್ರಾ, ನೀವು ಊಟ ಮಾಡಿ ಮಲ್ಕೊಳ್ಳಿ, ನನಗೆ ನಿದ್ದೆ ಬರ್ತಿದೆ, ನಾನು ಮಲ್ಕೋತೀನಿ ಎಂದಳು ನಿದ್ದೆಯ ಮಂಪರಲ್ಲೇ. ನೀನು ಊಟ ಮಾಡಿದೀಯಾ? ಮಗುವಂತೆ ಕಂಡವಳನ್ನು ಕೇಳಿದ. ಇಲ್ಲ, ನನಗೆ ನಿದ್ದೆ ಬರ್ತಿದೆ ಭಾರ್ಗವ್. ನಿದ್ದೆ ಬಿಟ್ಟುಕೊಡಲಾಗದೆ ಕಣ್ಣು ಮುಚ್ಚುತ್ತಿದ್ದವು. ಹಾಗಾದ್ರೆ ಬಾ, ಇಬ್ಬರೂ ಊಟ ಮಾಡೋಣ ತನ್ನ ಬ್ಲೇಜರ್ ತೆಗೆಯುತ್ತಾ ಎಂದ. ನನಗೆ ಹಸಿವಿಲ್ಲ ಎಂದವಳಿಗೆ ನಿದ್ದೆ ಬೇಕಾಗಿತ್ತು. ಹಾಗಾದ್ರೆ ನನಗೂ ಊಟ ಬೇಡ. ಅವಳನ್ನು ಓಲೈಸುವುದು ಗೊತ್ತವನಿಗೆ. ಮಾತನಾಡದೆ ನಿಂತಳು. ಹೋಗು ಬೇಗ ಮುಖ ತೊಳ್ಕೊಂಡು ಬಾ, ಊಟ ಮಾಡಿ ಮಲಗುವಂತೆ ಎಂದಾಗ ನಿದ್ದೆ ಮರೆತು ನಡೆದ ಪೂರ್ಣ ಮುಖ ತೊಳೆದು ಬಂದಳು. ಅವನು ಕೈಕಾಲು ತೊಳೆದು ಬಂದು ಕುಳಿತ ಡೈನಿಂಗ್ ಟೇಬಲ್ ಬಳಿ. ಅಷ್ಟೊಂದು ನಿದ್ದೆ ಇದ್ದಿದ್ರೆ ಎಲ್ರ ಜೊತೆ ಊಟ ಮಾಡಬೇಕು ತಾನೆ? ಕೇಳಿದ ಅವಳತ್ತ ನೋಡುತ್ತಾ. ನಿಮ್ಮ ಜೊತೆನೇ ಊಟ ಮಾಡಿದ್ರಾಯ್ತು ಅಂತ ಕಾಯ್ತಿದ್ದೆ, ಟಿವಿ ನೋಡ್ತಾ ಹಾಗೆ ನಿದ್ದೆ ಮಾಡಿಬಿಟ್ಟೆ ಎಂದಳು ಇಬ್ಬರ ತಟ್ಟೆಗೂ ಊಟ ಬಡಿಸಿಕೊಂಡು. ನಾಳೆ ಎಲೆಕ್ಷನ್ ರಿಸಲ್ಟ್, ಅದೆಲ್ಲ ಮುಗಿದ ಮೇಲೆ ನನಗೆ ಟೈಮ್ ಕೊಡ್ತೀರಿ ತಾನೇ ನೀವು? ಪ್ರೀತಿಯಿಂದ ಕೇಳಿದಳು. ಅವನ ಜೊತೆ ಕುಳಿತು ಮಾತನಾಡಿ ಎಷ್ಟೋ ದಿನ ಕಳೆದಂತಾಗಿತ್ತವಳಿಗೆ. ಹಾಗಾಗಿ ಅವನ ಸಮಯಕ್ಕಾಗಿ ಕಾಯುತ್ತಿದ್ದಳು. ಅವಳ ಮಾತು ಕೆಳಗಿಳಿದು ಬಂದ ಅಮೃತಾಳ ಕಿವಿಗೂ ಬಿದ್ದಿತು. ಅಮೃತ, ಯಾಕೆ ನಿದ್ದೆ ಬರಲಿಲ್ವಾ? ಕೇಳಿದಳು ಪೂರ್ಣ ಅವಳನ್ನು ಕಂಡಾಗ. ಇಲ್ಲ ಅಕ್ಕ, ನೀರು ತಗೊಂಡು ಹೋಗೋದನ್ನು ಮರ್ತಿದ್ದೆ, ಅದಕ್ಕೆ ಬಂದೆ ಎಂದಳು. ಕೂಗಿದ್ರೆ ನಾನೇ ತಂದು ಕೊಡ್ತಿದ್ದೆ, ಯಾಕೆ ಕೆಳಗಿಳಿದು ಬರೋದಕ್ಕೆ ಹೋದೆ ನೀನು? ಊಟ ಮಾಡುತ್ತಲೇ ಎಂದಳು. ಪರವಾಗಿಲ್ಲ ಅಕ್ಕ, ಭಾವ ಈಗ ಬಂದ್ರೇನು? ಕೇಳಿದಳು ನೀರು ತೆಗೆದುಕೊಳ್ಳುತ್ತಾ. ಹಾಂ, ಆಯು ಮಲಗಿದಾನಾ? ಕೇಳಿದ ಭಾರ್ಗವ್. ಹಾಂ ಭಾವ ಮಲಗಿದ್ದಾರೆ, ಅದಕ್ಕೆ ನಾನೇ ಬಂದೆ ಎಂದವಳು ನೀರು ಹಿಡಿದು ಅವರ ಮುಂದೆ ಬಂದು ನಿಂತಳು. ಚೆನ್ನಾಗಿ ರೆಸ್ಟ್ ಮಾಡು ಎಂದ ಭಾರ್ಗವ್ ಕಾಳಜಿಯಿಂದ. ಹಾಂ ಭಾವ, ನೀವು ಅಕ್ಕನಿಗೆ ಟೈಮ್ ಕೊಡಿ, ಅಕ್ಕ ನಿಮ್ಮ ಜೊತೆ ಸಮಯ ಕಳಿಬೇಕು ಅಂತ ಕಾಯ್ತಿದ್ದಾಳೆ ಎಂದವಳಿಗೆ ಪೂರ್ಣಳ ಬೇಸರ ಗೊತ್ತಿತ್ತು. ನಾಳೆಗೆ ಎಲ್ಲ ಕೆಲಸ ಮುಗಿಯುತ್ತಲ್ಲ, ಆಗ ನನ್ನ ಟೈಮ್ ಎಲ್ಲ ಅವಳಿಗೆ ಎಂದ ಭಾರ್ಗವ್ ಪೂರ್ಣಳನ್ನು ನೋಡುತ್ತಾ. ನೋಡೋಣ ಎಂದಳವಳು. ಅಮೃತ ಮತ್ತೆ ಮಾತನಾಡದೆ ಕೋಣೆಗೆ ನಡೆದಳು. ಇವರಿಬ್ಬರೂ ಊಟ ಮಾಡಿ ತಮ್ಮ ಕೋಣೆ ಸೇರಿದಾಗ 12ರ ಸಮೀಪವಿತ್ತು ಸಮಯ. ಬೆಳಗ್ಗೆ ಬೇಗ ಎದ್ದು ಹೋಗಬೇಕಿದ್ದರಿಂದ ಬೇಗ ಮಲಗಿದ್ದ ಭಾರ್ಗವ್. ಇನ್ನವ ತನಗೆ ಸಮಯ ಕೊಡುವನೆಂಬ ಆಸೆಯಿಂದ ಮಲಗಿದ್ದಳು ಪೂರ್ಣ. ಮಾರನೇ ದಿನ ಹಬ್ಬವೇ ಆದಂತಿತ್ತು. ಭಾರ್ಗವ್ನ ನಂಬಿಕೆಯಂತೆ ಅಕ್ಷಯ್ ಕುಮಾರ್ ಗೆದ್ದು ಮೈಸೂರಿನ MLA ಪಟ್ಟಕ್ಕೇರಿದ್ದ. ಎಲ್ಲರೂ ಅವನನ್ನು ಹೊತ್ತು ಮೆರವಣಿಗೆ ಮಾಡುವ ಬದಲು ಭಾರ್ಗವನನ್ನೇ ಮೆರೆಸಿದ್ದರು. ಅವನ ಜಯಕ್ಕೆ ಇವನೇ ಕಾರಣವಲ್ಲವೇ? CM Rudrayya ಮತ್ತೆ ಗೆದ್ದು ತಮ್ಮ ಪದವಿ ಉಳಿಸಿಕೊಂಡಿದ್ದರು. ಆ ದಿನ ಪೂರ್ತಿ ಭಾರ್ಗವನ ಜೈಕಾರವೇ ಇತ್ತು ಮೈಸೂರಿನ ತುಂಬ. ಎಲ್ಲ ಕಡೆಯೂ ಅವನ ಚಿತ್ರವಿದ್ದ ದೊಡ್ಡ ದೊಡ್ಡ ಕಟೌಟ್ಗಳಿದ್ದವು. ತಾನು ಹೇಳುವಂತೆ ಮೈಸೂರಿನ ಕಿಂಗ್ ಆಗಿಯೇ ಇದ್ದ ಅವ.
ಇನ್ನು ಸೋತು ಮನೆ ಸೇರಿದ್ದ ವಿಜಯ್ ಕುಮಾರ್ಗೆ ಭಾರ್ಗವನಿಂದ ಕಷ್ಟ ತಪ್ಪಿದ್ದಲ್ಲ. ಭಾರ್ಗವ್ ಈಗ ಅದರತ್ತ ಗಮನ ಕೊಟ್ಟಿರಲೂ ಇಲ್ಲ. ಶರಾವತಿಯವರಿಗೂ ಅವನ ಜಯ ನೋಡಿ ಖುಷಿಯಾಗಿತ್ತು. ಆ ದಿನ ಆಫೀಸ್ಗೆ ಹೋಗದೆ ಮನೆಯಲ್ಲೇ ಕುಳಿತು ಟಿವಿ ನೋಡುತ್ತಿದ್ದರು. ಇನ್ನು ಆಯುಷ್ ಭಾರ್ಗವನ ಜೊತೆಯೇ ಇದ್ದ ಕಾವಲಾಗಿ. ಕಂಟಿ, ವಿಶ್ವ ಕೂಡ ಅವನ ಜೊತೆಯೇ ಇದ್ದರು. ಪೂರ್ಣ ತನ್ನ ಗಂಡನಿಗೆ ಯಾವಾಗಲೂ ಹೀಗೆ ಜಯ ಸಿಗಲೆಂದು ದೇವರಿಗೆ ಕೈಮುಗಿದು ತುಪ್ಪದ ದೀಪ ಹಚ್ಚಿದಳು. ಅಮೃತ ಮತ್ತು ಪದ್ಮಜ್ಜಿ ಕೂಡ ಭಾರ್ಗವನ ಜಯವನ್ನೇ ನೋಡಿದ್ದರು ಮನೆಯಲ್ಲಿದ್ದು. ಗಿರಿಧರ್ ಕುಟುಂಬ ಎಲ್ಲವನ್ನೂ ನೋಡಿ ಶರಾವತಿಯವರಿಗೆ ಕರೆ ಮಾಡಿ ಮಾತನಾಡಿದ್ದರು. ಸಂಜೆಯ ಹೊತ್ತಿಗೆ ಕತ್ತಲಾಗುತ್ತಿದ್ದಂತೆ ಆಯುಷ್ ಮನೆಗೆ ಬಂದಿದ್ದ. ಭಾರ್ಗವ್ ಪಾರ್ಟಿ ಆಫೀಸ್ನಲ್ಲಿ ಇನ್ನೂ ಕೆಲಸವಿದೆಯೆಂದು ಹೋಗಿದ್ದ. ಇನ್ನು ಮುಂದೆ ಅವ ಹೇಳಿದಂತೆಯೇ ಆಗಬೇಕಲ್ಲ ಎಲ್ಲವೂ. ಅಕ್ಷಯ್ ಮಾತು ತಪ್ಪಿದರೆ ಸುಮ್ಮನೆ ಬಿಡುವುದಿಲ್ಲ ಎಂದು ತನ್ನ ರೀತಿಯಲ್ಲೇ ಎಚ್ಚರಿಸಬೇಕಲ್ಲ. ಹಾಗಾಗಿ ಎಲ್ಲವನ್ನೂ ಮಾತನಾಡಿ ಮುಗಿಸಿ ಬರುವಷ್ಟರಲ್ಲಿ ರಾತ್ರಿಯೇ ಆಗಿತ್ತು. ಮನೆಗೆ ಬಂದವ ಮೊದಲು ಸ್ನಾನ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಎಲ್ಲರ ಜೊತೆ ಕುಳಿತು ಮಾತನಾಡಿ ನೆಮ್ಮದಿಯ ನಿದ್ದೆಗೆ ಜಾರಿದ್ದ ಅಂದು. ಹಿಂದಿನ ದಿನವೇ ತನಗೆ ಸಮಯ ಕೊಡುವೆ ಎಂದವ ಆ ದಿನವೂ ಕೆಲಸದಲ್ಲೇ ಮುಳುಗಿಬಿಟ್ಟ. ಅವನ ಕೆಲಸ, ಸುಸ್ತು ಎಂದು ಅರ್ಥ ಮಾಡಿಕೊಂಡಿದ್ದ ಪೂರ್ಣ ಬೇಸರ ತೋರದೆ ಅವನಿಗೆ ಹೆಚ್ಚೇನೂ ಪ್ರಶ್ನೆ ಮಾಡದೆ ಸುಮ್ಮನಿದ್ದಳು. ಮಾರನೇ ದಿನ ಬೆಳಗ್ಗೆ 9 ಗಂಟೆಯಾದರೂ ಭಾರ್ಗವ್ ಮೇಲೆದ್ದಿರಲಿಲ್ಲ. ಎಲ್ಲವೂ ಮುಗಿದಿದ್ದರಿಂದ ಅವ ನೆಮ್ಮದಿಯ ನಿದ್ದೆಯಲ್ಲಿರುವನೆಂದು ಬೇಗ ಎಬ್ಬಿಸದ ಪೂರ್ಣ ತಿಂಡಿಯ ಹೊತ್ತಾದರೂ ಏಳದವನನ್ನು ಎಬ್ಬಿಸಲು ಬಂದಳು ಕೋಣೆಗೆ. ಬೆನ್ನು ಮೇಲೆ ಮಾಡಿ ಮಲಗಿದವನ ಮುಂದೆ ಬಂದು ನಿಂತವಳು ತನ್ನ ಉಗುರುಗಳಿಂದ ಅವನ ಬೆನ್ನಿನ ಮೇಲೆ ಗೀಚಿದಳು. ಕಚಗುಳಿ ಇಟ್ಟಂತಾಗಿ ಹೊರಳಿದವ ಎಚ್ಚರವಾಗಲಿಲ್ಲ. ಇನ್ನೂ ನಿದ್ದೆ ಇದೆಯಾ ನಿಮಗೆ ಎನ್ನುತ್ತಾ ಅವನತ್ತ ಬಾಗಿದ ಪೂರ್ಣ ಅವನ ಕೆನ್ನೆ ಕಚ್ಚಿದಳು ಜೋರಾಗಿ. ಅಮ್ಮ ಎಂದು ಅವಳನ್ನು ದೂಡಿದವ, ನಿದ್ದೆ ಇದೆ ಕಣೆ ನನಗೆ, ಬಿಡು ಮಲಗೋದಕ್ಕೆ ಎಂದ ತುಸು ಒರಟಾಗಿ. ಇನ್ನೂ ಎಷ್ಟೊತ್ತು ಮಲಗಿರ್ತೀರಾ, ಎಲ್ಲರೂ ತಿಂಡಿಗೋಸ್ಕರ ಕಾಯ್ತಿದ್ದಾರೆ ನಿಮಗೆ ಎಂದಳು ಸೊಂಟದ ಮೇಲೆ ಕೈ ಇಟ್ಟು. ನೀವು ತಿಂಡಿ ತಿನ್ನಿ ಹೋಗಿ, ನಾನು ಆಮೇಲೆ ತಿಂತೀನಿ ಮಲಗಿದಲ್ಲೇ ಎಂದವನನ್ನು ಮಲಗಲು ಬಿಡದೆ ಅವನ ಕೈ ಹಿಡಿದು ಮೇಲೆಬ್ಬಿಸಿದ ಹುಡುಗಿ, ಏಳಿ ದೊರೆ, ಇನ್ಮುಂದೆ ನೀವು ನಿಮ್ಮ ಕುಟುಂಬಕ್ಕೆ ಸಮಯ ಕೊಡಬೇಕು ಎಂದಳು. ಎದ್ದು ಕುಳಿತಿದ್ದವ ಅವಳ ಸೊಂಟ ಬಳಸಿ ಹೊಟ್ಟೆಗೆ ತಲೆ ಆನಿಸಿ ಕಣ್ಮುಚ್ಚಿದವನೇ, ನನಗೆ ನಿದ್ದೆ ಮಾಡಬೇಕು ಪೂರ್ಣ ಎಂದ ಮುದ್ದಾಗಿ. ನಿದ್ದೆ ಮಾಡುವಿರಂತೆ, ಈಗ ಬೇಗ ಫ್ರೆಶ್ ಆಗಿ ಬನ್ನಿ ಅವನ ತಲೆಗೂದಲು ಸರಿ ಮಾಡುತ್ತಾ ಎಂದಳು. ಇನ್ಮುಂದೆ ಫ್ಯಾಮಿಲಿಗೆ ಟೈಮ್ ಕೊಡಬೇಕು, ಜೊತೆಗೆ ನಿನಗೂ ಟೈಮ್ ಕೊಡಬೇಕು, ಸೊ ಬೇಗ ಒಂದು ಸ್ವೀಟ್ ಕೊಡು ಎಂದ ತಲೆ ಮೇಲೆತ್ತಿ. ಅವನ ಹಣೆಗೆ ಸಿಹಿ ಮುತ್ತಿಟ್ಟವಳು ಬೇಗ ಬನ್ನಿ ಕೆಳಗೆ ಎಂದು ಹೊರನಡೆದಳು. ಭಾರ್ಗವ್ ಮೇಲೆದ್ದು ಬಾತ್ರೂಮಿಗೆ ನಡೆದ. ಅವ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಸೇರಿದ್ದರು. ಪೂರ್ಣ ಎಲ್ಲರಿಗೂ ತಿಂಡಿ ಬಡಿಸಿ ತಾನು ಕುಳಿತಾಗ ಕಂಟಿ ಬಂದ. ಅಣ್ಣ ಎಂದ ಮುಂದೆ ಬಂದು. ಹೇಳು ಕಂಟಿ ಎಂದ ಭಾರ್ಗವ್ ತಿಂಡಿ ತಿನ್ನುತ್ತಾ.
ಅಣ್ಣ, ಆವತ್ತು ನಿಮಗೆ ಕಾಲ್ ಮಾಡಿ ಬರೋದಕ್ಕೆ ಹೇಳಿದ್ನಲ್ಲ ಶಂಭು, ಅವನು ಸಿಕ್ಕಿದ್ದಾನೆ ಅಣ್ಣ, ಆದರೆ ಎಂದವ ನಿಂತ ಸುಮ್ಮನೆ. ಏನಾಯಿತು ಭಾರ್ಗವ್ ಎಂದಾಗ ಎಲ್ಲರೂ ಅವನ ಮಾತಿನತ್ತ ಲಕ್ಷ್ಯ ಕೊಟ್ಟರು. ಅಣ್ಣ, ಅವನು ಮೊದಲಿನ ಹಾಗಿಲ್ಲ ಅಣ್ಣ. ಆ ವಿಜಯ್ ಕುಮಾರ್ ಕಡೆ ಹುಡುಗರು ಅವನನ್ನು ಕೂಡ ಹಾಕಿದ್ರಂತೆ ಅಣ್ಣ. ಅವನಿಗೆ ಹೆದರಿಸಿ ಬೆದರಿಸಿ ನಿಮಗೆ ಕಾಲ್ ಮಾಡಿಸಿದ್ರಂತೆ. ಅವರೆಲ್ಲ ನಿನ್ನೆ ಎಲೆಕ್ಷನ್ ಗಲಾಟೆಯಲ್ಲಿದ್ದಾಗ ಶಂಭು ತಪ್ಪಿಸ್ಕೊಂಡು ಬಂದಿದ್ದಾನೆ. ಈಗ ಅವನು ನಮ್ಮ ಪ್ರೊಟೆಕ್ಷನ್ನಲ್ಲೇ ಇದ್ದಾನೆ. ಇನ್ನೂ ನಿಮಗೆ ಹೊಡೆದಿದ್ದ ಹುಡುಗರು ಇಲ್ಲಿಯವರಲ್ಲ ಅಣ್ಣ, ಅವರನ್ನು ಪೊಲೀಸ್ ಟ್ರೇಸ್ ಮಾಡಿದ್ದಾರೆ, ಆಂಧ್ರದ ಹತ್ತಿರ ಸಿಕ್ಬಿದ್ದಿದ್ದಾರೆ ಎಂದ ಕಂಟಿ. ಭಾರ್ಗವನಿಗೆ ವಿಜಯ್ ಕುಮಾರ್ ವಿರುದ್ಧ ಸಾಕ್ಷಿ ಸಿಕ್ಕಾಗಿತ್ತು. ಇನ್ನೂ ಆ ವಿಜಯ್ ಕುಮಾರ್ಗೆ ಒಂದು ಗತಿ ಕಾಣಿಸೋ ಟೈಮ್ ಬಂತು, ತಿಂಡಿ ತಿನ್ನುತ್ತ ಎಂದ ಭಾರ್ಗವ್. ಏನೋ ಮಾಡೋಕ್ಕೆ ಹೋಗಿ ನಿನಗೆ ತೊಂದರೆ ಆಗಬಾರ್ದು ಭಾರ್ಗವ್ ಎಂದರು ಶರಾವತಿ. ಹೌದು ಎಂದಳು ಪೂರ್ಣ. ನನಗೇನೂ ಆಗೋದಿಲ್ಲ ಅಂತ ನಿಮಗೆಲ್ಲ ಹೇಳಿ ಹೇಳಿ ಸಾಕಾಗಿದೆ ನನಗೆ, ಹೋಗಲಿ ಬಿಡಿ ಎಂದವ ಕಂಟಿಯತ್ತ ನೋಡುತ್ತಾ, ಕಂಟಿ ನೀನು ವೇಟ್ ಮಾಡ್ತಿರು, ನಾನು ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ಎಂದ. ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಣ್ಣ ಕೇಳಿದ ಆಯುಷ್ ಎಲ್ಲಿ ಹೊಡೆದಾಟಕ್ಕೆ ಇಳಿಯುವನೋ ಎಂದುಕೊಂಡು. ಗೊತ್ತಾಗುತ್ತೆ ಆಯು, ತೊಂದರೆನ ಮೈ ಮೇಲೆ ಎಳ್ಕೋಬೇಡಿ ನೀವು, ಮತ್ತೆ ಗದರಿದಳು ಪೂರ್ಣ. ನಾನು ಯಾವ ತೊಂದರೆನೂ ಮೈ ಮೇಲೆ ಎಳ್ಕೊಳ್ಳೋದಿಲ್ಲ, ನಾನು ಒಂದು ಕಾಲ್ ಅವನನ್ನು ಬೀದಿಗೆ ತರುತ್ತೆ ಎಂದು ಜ್ಯೂಸ್ ಗ್ಲಾಸ್ ಖಾಲಿ ಮಾಡಿದವನೇ ಮೇಲೆದ್ದು ಬರ್ತೀನಿ ಇರು ಎಂದು ಕೋಣೆಗೆ ಹೋಗಿ ನಿಮಿಷದಲ್ಲಿ ವಾಪಸ್ಸಾದ. ತಿಂಡಿ ತಿನ್ನುತ್ತಿದ್ದ ಎಲ್ಲರೂ ಅವ ಏನು ಮಾಡುತ್ತಿರುವನೆಂದು ನೋಡುತ್ತಿದ್ದರು. ಕೋಣೆಯಿಂದ ಹಿಡಿದು ತಂದಿದ್ದ ಪೆನ್ಡ್ರೈವನ್ನು ಕಂಟಿಯ ಮುಂದೆ ಹಿಡಿದ ಭಾರ್ಗವ್, ಇದರಲ್ಲಿ ಆ ವಿಜಯ್ ಕುಮಾರ್ ಜಾತಕನೇ ಇದೆ ಕಂಟಿ, ಇದನ್ನು ಮೊದಲು ಎಲ್ಲ ನ್ಯೂಸ್ ಚಾನಲ್ಗೆ ಕಳಿಸು, ಆಮೇಲೆ ಒಂದು ಕಾಪಿನ ಪೊಲೀಸ್ ಸ್ಟೇಷನ್ಗೂ ಕಳಿಸು. ಯಾವ ಕಂಪ್ಲೇಂಟ್ ಬೇಡ, ಏನೂ ಬೇಡ, ಆ ವಿಜಯ್ ಕುಮಾರ್ ಬೀದಿಗೆ ಬರ್ತಾನೆ ಎಂದ ಅವನ ಮೇಲಿನ ಕೋಪದಿಂದ ಮುಖ ಬಿಗಿದು. ಏನಿದೆ ಅಣ್ಣ ಆ ಪೆನ್ಡ್ರೈವ್ನಲ್ಲಿ? ಅವರ ಬಳಿ ಬಂದು ಕೇಳಿದ ಆಯುಷ್. ಗೊತ್ತಾಗುತ್ತೆ ಆಯು, ಅವನ ಎಲ್ಲ ಒಳ್ಳೆ ಕೆಲಸಗಳು ಇದರಲ್ಲಿವೆ, ಇದು ಜಗತ್ತಿಗೆ ಗೊತ್ತಾಗುತ್ತೆ ಎಂದವ ಎಷ್ಟೋ ದಿನದಿಂದ ಈ ಎಲ್ಲ ತಯಾರಿ ಮಾಡಿಟ್ಟಿದ್ದ. ನಾನು ಹೋಗ್ಬರ್ತೀನಿ ಅಣ್ಣ ಎಂದ ಕಂಟಿ ಅಲ್ಲಿಂದ ಹೊರನಡೆದ. ಆ ವಿಜಯ್ ಕುಮಾರ್ ಮಾಡ್ತಿದ್ದ ಎಲ್ಲ ಇಲ್ಲಿಗಲ್ ಕೆಲಸ ಆ ಪೆನ್ಡ್ರೈವ್ನಲ್ಲಿದೆ ಅನ್ನು ಎಂದರು ಶರಾವತಿ ಊಹಿಸಿ. ಹೌದು ಅಮ್ಮ ಎನ್ನುತ್ತಾ ಅವರು ಕುಳಿತಿದ್ದಲ್ಲಿ ಬಂದ ಭಾರ್ಗವ್. ಎಲ್ಲನೂ ಮೊದಲೇ ತಯಾರಿ ಆಗಿದೆ ಅಲ್ವಾ ಅಣ್ಣ ಕೇಳಿದ ಆಯುಷ್. ಹಾಂ ಆಯು, ಯಾವಾಗ ಅವನು ಅಮ್ಮನಿಗೆ ಕಾಲ್ ಮಾಡಿ ಮತ್ತೆ ಹೆದರ್ಸಿದ್ನೋ ಆಗ್ನಿಂದಾನೇ ಅವನ ಹಿಂದೆ ಕೆಲಸ ಶುರು ಮಾಡಿದ್ದೆ ನಾನು. ಈಗ ಆ ಪೆನ್ಡ್ರೈವ್ನಲ್ಲಿ ಅವನು ಮಾಡ್ತಿರೋ ಡ್ರಗ್ಸ್ ದಂಧೆ, ಅವನು ಮಾಡಿಟ್ಟಿರೋ ಇಲ್ಲಿಗಲ್ ಆಸ್ತಿಯ ಡಾಕ್ಯುಮೆಂಟ್ಸ್, ಅವನು ಮಾಡ್ತಿರೋ ರೌಡಿಸಮ್ ಎಲ್ಲ ವಿಡಿಯೋ ಇದೆ. ಅವನು ಬೀದಿಗೆ ಬೀಳೋದಕ್ಕೆ ಇಷ್ಟು ಸಾಕಲ್ವಾ? ನನ್ನನ್ನು ಹೊಡೆಸಿ ಅಮ್ಮನ ಹೆದರ್ಸಿದವನಿಗೆ ನಾನು ಎದುರಾಗ್ದೇ ಬೀದಿಗೆ ತರ್ತೀನಿ. ಇನ್ನೂ ಅವನು ಎಲ್ಲೇ ಸಹಾಯ ಕೇಳಿದರೂ ನನ್ನ ಹತ್ರನೇ ಬರಬೇಕು, ನೋಡ್ತಿರು ಎಂದ ತೀಕ್ಷ್ಣ ನೋಟದಿಂದ. ಭಾರ್ಗವ್ ಶರ್ಮಾ ಅಂದರೆ ಸುಮ್ಮನೆನಾ ಅಣ್ಣ? ಅವನ ಬೆನ್ನು ತಟ್ಟಿ ಎಂದ ಆಯುಷ್.
ಎಲೆಕ್ಷನ್ ಆಯಿತು, ರಿಸಲ್ಟ್ ಬಂತು, ನಿನ್ನ ಆಳ್ವಿಕೆ ಬಂದಿದ್ದೂ ಆಯಿತು. ಈಗ ನೀನು ನಿನ್ನ ಹೆಂಡತಿಗೆ, ಫ್ಯಾಮಿಲಿಗೆ ಟೈಮ್ ಕೊಡು ಎಂದರು ಶರಾವತಿ. ಹಾಂ ಇನ್ಮುಂದೆ ಅದೇ ಅಲ್ವಾ ನನಗಿರೋ ಕೆಲಸ. ಆದರೆ ಈಗ ಸ್ವಲ್ಪ ಆಫೀಸ್ ಕೆಲಸ ಇದೆ, ನಾನು ಆಫೀಸ್ಗೆ ಹೋಗಬೇಕು ಎಂದವ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದ. ಆಯುಷ್, ಶರಾವತಿ ಆಫೀಸ್ಗೆ ಹೊರಟರೆ ಅಮೃತ ಮತ್ತು ಪೂರ್ಣ ತಮ್ಮ ಕೆಲಸಗಳತ್ತ ಗಮನ ಕೊಟ್ಟರು. ಭಾರ್ಗವ್ ಕೂಡ ಹೇಳಿದಂತೆಯೇ ತಯಾರಾಗಿ ಆಫೀಸ್ಗೆ ಹೋಗಿದ್ದ ಅರ್ಧ ಗಂಟೆಯಲ್ಲಿ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.